بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين، سيدنا ونبينا وعلى آله وصحبه أجمعين.
ಪ್ರವಾದಿಗಳಿಗೆ ಪತ್ನಿಯಾಗಲು ಬೆರಳೆಣಿಕೆಯಷ್ಟು ಮಹಿಳೆಯರಿಗೆ ಮಾತ್ರ ಸೌಭಾಗ್ಯ ದೊರಕಿದೆ. ಪ್ರವಾದಿಗಳ ಪತ್ನಿಯರು ತಮ್ಮ ಬುದ್ಧಿವಂತಿಕೆ, ಸದ್ಗುಣಗಳ ಮತ್ತು ವಿಧೇಯತೆಯ ಕಾರಣದಿಂದ ತಮ್ಮ ಪತಿಯರ ಏಕತೆಯ ಸಂದೇಶವನ್ನು ಸ್ವೀಕರಿಸಿದರು. ಆದರೆ ಅವರಲ್ಲಿ ಕುರ್ಆನ್ ಹೇಳಿದ ಎರಡು ಪ್ರವಾದಿಗಳ ಪತ್ನಿಯರು ಹೊರತಾಗಿದ್ದಾರೆ. ಒಂದು ಪ್ರವಾದಿ ಲೂತ್ ಅಲಿ ಇಸ್ಲಾಂ ಅವರ ಪತ್ನಿ, ಇನ್ನೊಂದು ಪ್ರವಾದಿ nooh ಅಲಿ ಇಸ್ಲಾಂ ಅವರ ಪತ್ನಿ. ಆ ಇಬ್ಬರು ಮಹಿಳೆಯರು ತಮ್ಮ ಪತಿಯ ಧಾರ್ಮಿಕ ಜೀವನದ ವಿರುದ್ಧ ಸಂಚು ರೂಪಿಸಿದರು. ಅಲ್ಲಾಹನ ದೂತರನ್ನು ಸುಲಾಗಿಸಿದರು. ಅವರ ಸತ್ಯ ಸಂದೇಶಗಳನ್ನು ಕಡೆಗಣಿಸಿದರು. ಮನುಕುಲದ ಇತಿಹಾಸದಲ್ಲಿ ಪ್ರವಾದಿಗಳ ದುಷ್ಟಪತ್ನಿಯರೆಂದು ಕುಖ್ಯಾತಿಯನ್ನೂ ಗಳಿಸಿದರು. ಆ ಮೂಲಕ ಅಲ್ಲಾಹನು ಇಸ್ಲಾಮಿನಲ್ಲಿ ನಂಬಿಕೆ ಇಲ್ಲದವರಿಗೆ ಸ್ಥಾನವಿಲ್ಲ ಎಂಬುದನ್ನು ತೋರಿಸಿದನು. ಸಲಿಂಗಕಾಮಿಗಳಿಂದ ಕೂಡಿದ ಭ್ರಷ್ಟ ನಗರವಾಗಿದ್ದ ಸದೂಮ್ ಜನತೆಗೆ ಪ್ರವಾದಿಯಾಗಿದ್ದ ಲೂತ್ ಅಲಿ ಇಸ್ಲಾಂ ತನ್ನ ಜನತೆಯನ್ನು ನಿರಂತರವಾಗಿ ಸನ್ಮಾರ್ಗದ ಕಡೆಗೆ ಆಹ್ವಾನಿಸಿದರು. ಆದರೆ ಆ ನೀಚರು ಕಿವಿಗೊಡಲಿಲ್ಲ. ಸುಂದರ ಯುವಕರಂತೆ ವೇಷ ಧರಿಸಿ ಮೂರು ಮಲಕುಗಳು ಸದೂಮ್ ನಗರದಲ್ಲಿ ಪ್ರತ್ಯಕ್ಷಗೊಂಡರು. ಲೂತ್ ಅಲಿ ಇಸ್ಲಾಮರಿಗೆ ಸದೂಮಿನ ಪುರುಷರ ಕೈಗಳಿಗೆ ಆ ಯುವಕರು ಸಿಕ್ಕಿದರೆ ಸಂಭವಿಸುವ ಕೃತ್ಯದ ಬಗ್ಗೆ ಚೆನ್ನಾಗಿ ತಿಳಿದಿತ್ತು. ಯಾರೂ ನೋಡದಂತೆ ಆ ಮೂವರು ಯುವಕರನ್ನು ಲೂತ್ ಅಲಿ ಇಸ್ಲಾಂ ತಮ್ಮ ಮನೆಗೆ ಕರೆದೊಯ್ದರು. ಮನೆಗೆ ಪ್ರವೇಶಿಸಿದ ಆ ಯುವಕರನ್ನು ದುಷ್ಟ ಪತ್ನಿ ನೋಡಿದಳು. ನಗರದ ಪುರುಷರ ಬಳಿಗೆ ತೆರಳಿ ಮನೆಯಲ್ಲಿ ಮೂವರು ಆಕರ್ಷಕ ಯುವಕರು ಇರುವುದಾಗಿ ತಿಳಿಸಿದಳು. ನಗರದ ಪುರುಷರು ಸಂತೋಷಪಟ್ಟರು. ಇದು ಸದೂಮಿನಲ್ಲಿ ಶೀಘ್ರದಲ್ಲಿ ನಡೆಯಲಿರುವ ಘೋರ ಶಿಕ್ಷೆಯ ಮುನ್ನುಡಿಯಾಗಿದ್ದವು. ಯುವಕರ ವೇಷದಲ್ಲಿದ್ದ ಮಲಕುಗಳು ಹೇಳಿದರು, ಓ ಲೂತ್, ನೀವು ನಿಮ್ಮ ಕುಟುಂಬದವರನ್ನು ಸಂಗಡಿಗರನ್ನು ಕರೆದುಕೊಂಡು ಯಾತ್ರೆ ಹೊರಡಿರಿ, ನಿಮ್ಮ ಪತ್ನಿಯನ್ನು ಹೊರತು. ಯಾಕೆಂದರೆ ಇವರಿಗೆ ತಲುಪಿದ ಶಿಕ್ಷೆ ಅವಳಿಗೂ ತಲುಪುವುದು. ಅಲ್ಲಾಹನ ಆಜ್ಞೆ ಬಂದವು. ದೇವದೂತ ಜಿಬ್ರೀಲ್ ಅಲೈಹಿಸ್ಸಲಾಂ ಇಡೀ ಸದೂಮ್ ನಗರವನ್ನು ಅನಾಮತ್ತಾಗಿ ಮೇಲೆತ್ತಿ ಕೌಚಿ ಹಾಕಿ ರಭಸದಿಂದ ಅಪ್ಪಳಿಸುವಂತೆ ತಳ್ಳಿಬಿಟ್ಟರು. ಸಾಲದಕ್ಕೆ ಸುಟ್ಟು ಬೇಯುತ್ತಿರುವ ಕಲ್ಲುಗಳ ಸುರಿಮಳೆಯೇ ಅವರ ಮೇಲಾಯಿತು.
ضرب الله مثلا للذين كفروا امرأة نوح وامرأة لوط.
ಅಲ್ಲಾಹನು ನೂಹರ ಪತ್ನಿಯನ್ನು ಮತ್ತು ಲೂತರ ಪತ್ನಿಯನ್ನು ಸತ್ಯ ನಿಷೇಧಿಗಳಿಗೆ ಉದಾಹರಣೆಯಾಗಿ ಮುಂದಿಡುತ್ತಾನೆ. ಅಗ್ನಿಯಲ್ಲಿ ಬೀಳುವವರ ಜೊತೆಗೆ ನೀವಿಬ್ಬರು ಬೀಳಿರಿ ಎಂದು ಆ ಮಹಿಳೆಯರ ಕುರಿತು ಕುರ್ಆನ್ ಹೇಳುತ್ತಿದೆ. ಆ ಇಬ್ಬರು ಮಹಿಳೆಯರು ಅವರ ಪತಿಯವರಿಗೆ ವಂಚನೆ ಮಾಡಿದರು ಎಂಬುದರ ಅರ್ಥ ಸಾಮಾನ್ಯವಾಗಿ ಗ್ರಹಿಸಿಕೊಳ್ಳುವಂತೆ ಅನೈತಿಕ ಕೃತ್ಯ ನಡೆಸಿದರು ಎಂದಲ್ಲ, ಪತಿಯಂದಿರ ಆಶಯಾದರ್ಶಗಳಲ್ಲಿ ವಿಶ್ವಾಸವಿಡದೆ ದ್ರೋಹವೆಸಗಿದರು ಎಂದಾಗಿದೆ.
ضرب الله مثلا للذين كفروا امرأة نوح وامرأة لوط كانتا تحت عبدين من عبادنا صالحين فخانتاهما.